ಎಲ್ಲ ಕರ್ನಾಟಕದ ಜನತೆಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ನಿಮಗೆಲ್ಲ ಗೊತ್ತೇ ಇದೆ, ತೆಲುಗು ನಟ Alluarjun ಅವ್ರದ್ದು Pushpa2 movie so December 5ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ಒಳ್ಳೇದಾಗಲಿ. ಹಾಗೆ ಸೊ ಪ್ರಮೋಷನ್ ಮಾಡೋಕ್ಕೆ ಬೇರೆ ಬೇರೆ ಸ್ಟೇಟ್ಗಳಿಗೆ ಹೋಗ್ತಾ ಇದ್ದಾರೆ Alluarjun ಅವರು ಮತ್ತು ಅವ್ರ ಟೀಮು. ಸೊ ತಮಿಳ್ನಾಡಿಗೆ ಹೋದಾಗ ತಮಿಳಲ್ಲಿ ಪೂರ್ತಿ ಶೋ ಅವ್ರೇನು ಪ್ರಮೋಷನ್ ಮಾಡಿದ್ದಾರೆ Pushpa2 promotion, so ತಮಿಳಲ್ಲಿ ಮಾತಾಡಿದ್ದಾರೆ. ಸೊ ಪಾಟ್ನಾಗೆ ಹೋದಾಗ ಹಿಂದಿಯಲ್ಲಿ ಮಾತಾಡಿದ್ದಾರೆ. ನಮ್ಮ ಕಶ್ಮಿಕಾ ಅಂದರೆ ರಶ್ಮಿಕಾ ಅವರು ಕೂಡ ಹಿಂದಿಯಲ್ಲಿ ಮಾತಾಡಿದ್ದಾರೆ, ತೆಲುಗುಲ್ಲಿ ಮಾತಾಡಿದ್ದಾರೆ. ನೋಡೋಣ, ಅವ್ರು ಕರ್ನಾಟಕಕ್ಕೆ ಬಂದಾಗ ಕನ್ನಡ ಮಾತಾಡೇ ಮಾತಾಡ್ತಾರೆ, ಓಕೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಬಟ್ Alluarjun ಅವರು Pushpa2 ಬಂದಾಗ ಸೊ ಕನ್ನಡದಲ್ಲಿ ಮಾತಾಡ್ತಾರೆ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಇದೆ ನನಗೆ. ಸೊ ಆದ್ದರಿಂದ ಇವಾಗ ಬೇರೆ ಬೇರೆ ಸ್ಟೇಟಲ್ಲಿ ಹೋಗಿ ಅವ್ರವ್ರ ಲ್ಯಾಂಗ್ವೇಜ್ ಮಾತಾಡಿದಾಗ ನಮ್ಮ ಕರ್ನಾಟಕಕ್ಕೆ ಬಂದಾಗ kannada ಯಾಕೆ ಮಾತಾಡಲ್ಲ, ಬರೀ ಇಂಗ್ಲೀಷು ತೆಲುಗಲ್ಲೇ ಏನಕ್ಕೆ ಮಾತಾಡ್ತಾರೆ? ಸೊ ನೆಕ್ಸ್ಟ್ ಟೈಮ್ ಇವಾಗ Pushpa2 ರಿಲೀಸ್ಗೆ ಏನು ಪ್ರಮೋಷನ್ಗೆ ಕರ್ನಾಟಕಕ್ಕೆ ಬರ್ತಾರೆ, ಸೊ ಅವ್ರು ಕರ್ನಾಟಕದಲ್ಲಿ ಬಂದಾಗ ಕನ್ನಡದಲ್ಲೇ ಮಾತಾಡಬೇಕು ಅನ್ನೋದು ನಂದು ಡಿಮ್ಯಾಂಡ್ ಇದೆ. ಯಾಕೆ ಅಂದರೆ ನೀನು ಬೇರೆ ಬೇರೆ ಸ್ಟೇಟಲ್ಲಿ ಹೋಗಿ ಬೇರೆ ಬೇರೆ ಅವ್ರವ್ರ ಲ್ಯಾಂಗ್ವೇಜಲ್ಲಿ ಮಾತಾಡ್ದಾದ್ಮೇಲೆ ನಮ್ಮ ಕರ್ನಾಟಕಕ್ಕೆ ಬಂದಮೇಲೆ ನೀವು kannada ಮಾತಾಡಿಲ್ಲ ಅಂದರೆ ನಮ್ಮ ಕರ್ನಾಟಕಕ್ಕೆ ಮತ್ತು ನಮ್ಮ ಕನ್ನಡಕ್ಕೆ ಏನು ಗೌರವ ಕೊಡ್ತಿದ್ದೀರಾ? ಸೊ ನಮ್ಮ ಕನ್ನಡಿಗರು ನಿಮ್ಮ ಸಿನಿಮಾ ಯಾಕೆ ನೋಡಬೇಕು? ಸೊ ನೀವು ಕನ್ನಡಕ್ಕೆ ಗೌರವನೇ ಕೊಟ್ಟಿಲ್ಲ ಅಂದಮೇಲೆ ಸಿನಿಮಾ ನೋಡಿ ಯಾಕೆ ನೋಡಬೇಕು? ನೀವು ಪ್ರಮೋಷನ್ ಏನು ಮಾಡೋಕ್ಕೆ ಬರ್ತೀರಾ? ಸೊ ಅಟ್ಲೀಸ್ಟ್ ಒಂದು ಎರಡು ಲೈನ್ ಆದರೂ ನೀವು ಕನ್ನಡದಲ್ಲಿ ಮಾತಾಡಬೇಕಲ್ವಾ? ಸೊ ನೀವು ಇದೇನೇನು ಡೈಲಾಗ್ಗಳಿದೆ, ಸಿನಿಮಾ ಡೈಲಾಗ್ಗಳಿದೆ, ಅಟ್ಲೀಸ್ಟ್ ಕರ್ನಾಟಕಕ್ಕೆ ಬಂದಾಗ ನಿಮ್ಮ ಅಭಿಮಾನಿಗಳಿದ್ದಾರೆ, ಕರ್ನಾಟಕದಲ್ಲಿ ಕೂಡ ನಿಮ್ಮ ಅಭಿಮಾನಿಗಳಿದ್ದಾರೆ, ಇಲ್ಲ ಅಂತಲ್ಲ. ಸೊ ನೀವು ಕನ್ನಡದಲ್ಲಿ ಮಾತಾಡಿ, ಕನ್ನಡದಲ್ಲಿ ಡೈಲಾಗ್ ಕೊಡಿರಿ, ನೀವು ಕನ್ನಡದಲ್ಲಿ ಪ್ರಮೋಷನ್ ಮಾಡಿ, ಯಾರು ಬೇಡ ಅಂತಾರೆ? ಅದು ಬಿಟ್ಟು ನೀವು ಬರೀ ಇಂಗ್ಲೀಷು ತೆಲುಗು ಅಂತ ನಾವು ಒಪ್ಕೊಳೋದಿಲ್ಲ. ಹಾಗೆ ಸೊ Pushpa2 movie so ticket ಎಷ್ಟು ಮಾಡ್ತಾರೆ ಅನ್ನೋದು ಕೂಡ ನಾವು ನೋಡಬೇಕಾಗತ್ತೆ. ಸೊ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಸಿನಿಮಾಗಳಿಗೆ ಒಂದು ಬೆಲೆ ಇದೆ. ಇವ್ರು ಎಲ್ಲಿಂದನೋ ಬಂದು ಡಬ್ ಮಾಡಿ pan India so voice dub ಮಾಡಿರ್ತಾರೆ. ಸೊ ವಾಯ್ಸ್ ಡಬ್ ಮಾಡಿರೋ ಮೂವಿಗೆ ಸೊ 1000, 500, 1500 ಫೀಕ್ ಒಂದು 3-4 ಡೇಸು 1000, 2000 ಎಲ್ಲ ಇದು ಇರುತ್ತೆ ಈ ಮಲ್ಟಿಪ್ಲೆಕ್ಸು PVRಗಳಲ್ಲೆಲ್ಲ. ಸೊ ಅದರಿಂದ ಸೊ ಸಂಬಂಧಪಟ್ಟವರು ಯಾರಿದ್ದೀರಾ ನಮ್ಮ ಕನ್ನಡ ಚಿತ್ರರಂಗದವರು, ಇದ್ರ ಬಗ್ಗೆ ಗಮನ ಹರಿಸಿ. ಸೊ ಟಿಕೆಟ್ನ ಥಿಯೇಟ್ರಲ್ಲಿ ಒಂದು 150ರಿಂದ 200 ರೂಪಾಯಿ, ಸಿನಿಮಾ PVR ಏನಿದೆ, ಮಲ್ಟಿಪ್ಲೆಕ್ಸ್ಗಳೇನಿದೆ ಅಲ್ಲಿಂದ ಒಂದು 300ರಿಂದ 400 ರೂಪಾಯಿ ಈ ರೀತಿ ಇದ್ದರೆ ಒಳ್ಳೆಯದು. ಅವರು 1000, 2000 ಮಾಡಿದಾಗ ಹಾಗಾದರೆ ನಮ್ಮ ಕನ್ನಡ ಸಿನಿಮಾಗೆ ಯಾಕೆ ಅಷ್ಟು ಕೊಡಲ್ಲ? ಈ PVR ಇರ್ಬೋದು, ಮಲ್ಟಿಪ್ಲೆಕ್ಸರ್ ಇರ್ಬೋದು. ಸೊ ಇದ್ರ ಬಗ್ಗೆ ನೀವು ಮಾತಾಡಬೇಕಾಗತ್ತೆ. ಕನ್ನಡ ಚಿತ್ರರಂಗದಲ್ಲಿ ಯಾರಿದ್ದೀರಾ ದೊಡ್ಡ ದೊಡ್ಡ ವ್ಯಕ್ತಿಗಳು, ಸೊ ಸಂಬಂಧಪಟ್ಟವರು, ಅಧ್ಯಕ್ಷರು ಮತ್ತು ಮೆಂಬರ್ಗಳು, ಕನ್ನಡ ಚಿತ್ರರಂಗ ವಾಣಿಜ್ಯ ಮಂಡಳಿ ಏನಿದ್ದೀರಾ, ಸೊ ನೀವು ಇದ್ರ ಬಗ್ಗೆ ಮಾತಾಡಬೇಕು. ಹಾಗೆ ನಮ್ಮ ಕರ್ನಾಟಕದಲ್ಲಿ ಬೇರೆ ಬೇರೆ ಭಾಷೆಯಿಂದ ಮೂವಿಗಳು ಬಂದಾಗ ಅವ್ರಿಗೆ ದಾರಿ ಮಾಡಿಕೊಡ್ತೀರಾ, ಥಿಯೇಟ್ರುಗಳು ಕೊಡ್ತೀರಾ, ಅವ್ರಿಗೆ ಥಿಯೇಟ್ರ್ ನಮ್ಮ ಕನ್ನಡ ಸಿನಿಮಾ ಇದ್ದರೂ ಕೂಡ ಅದನ್ನು ತೆಗೆದು ಅವ್ರಿಗೆ ದಾರಿ ಮಾಡಿಕೊಡ್ತೀರಾ. ಕನ್ನಡ ಸಿನಿಮಾನ ತೆಗೆದು ಪಕ್ಕಕ್ಕಿಟ್ಟು. ಅದೇ ನೀವು ನಿಮ್ಮ ಕನ್ನಡ ಸಿನಿಮಾ ನಮ್ಮ ಕರ್ನಾಟಕದಲ್ಲಿ ಸೂಪರ್ ಸ್ಟಾರ್ಗಳು ಮೂವಿಗಳು ಪಕ್ಕದ ಸ್ಟೇಟಿಗೆ ಹೋದಾಗ, ಸೊ ರೀಸೆಂಟಾಗಿ ನಮ್ಮ ಬಘೀರ ಸಿನಿಮಾನೇ ಇರ್ಬೋದು, ಸೊ ಹೋದಾಗ ಅವ್ರಿಗೆ ಥಿಯೇಟ್ರ್ ಸಮಸ್ಯೆ ಆಯಿತು, ಥಿಯೇಟ್ರುಗಳು ಕೊಟ್ಟಿಲ್ಲ. ಸೊ ಇದ್ರ ಬಗ್ಗೆ ಯಾಕೆ ಮಾತಾಡಲ್ಲ? ಕನ್ನಡ ಚಿತ್ರರಂಗ ಮಾತಾಡಬೇಕು, ಇದ್ರ ಬಗ್ಗೆ ಮಾತಾಡಬೇಕು. ಹಾಗೆ ಇದೇ ರೀತಿ ಅವ್ರು ಏನಾದರೂ ಮಾಡಿದಾಗ ಅವರು ಇವಾಗ ಏನು Pushpa2 movie ಬರ್ತದೆ, ಇದ್ರ ಬಗ್ಗೆ ನೀವು ಮಾಡ್ಬೋದಲ್ಲ, ಇವ್ರಿಗೂ ಥಿಯೇಟ್ರ್ ಸಮಸ್ಯೆ ಮಾಡ್ಬೋದಲ್ಲ, ಅಟ್ಲೀಸ್ಟ್ ಬುದ್ಧಿ ಬರುತ್ತಲ್ಲ. ಬಟ್ ಮಾಡಿ ಅಂತ ಹೇಳ್ತಾರಲ್ಲ, ಅವ್ರಿಗೆ ಬುದ್ಧಿ ಬರಲಿ, ಅಟ್ಲೀಸ್ಟ್ ಅವ್ರಿಗೆ ಒಂದು ಎಚ್ಚರಿಕೆ ಕೊಟ್ಟು ಆಮೇಲೆ ಅವ್ರಿಗೆ ದಾರಿ ಕೊಡೋದು ಒಳ್ಳೇದು ಅಂತ ಹೇಳ್ತೀನಿ. ಹಾಗೆ ನಮ್ಮ ಕನ್ನಡ ಸಿನಿಮಾ ಥಿಯೇಟ್ರಲ್ಲಿ ಇದ್ದಾಗ ಎತ್ತಬೇಡಿ. ಯಾಂಥ ಸೂಪರ್ ಸ್ಟಾರು ಬೇರೆ ಲ್ಯಾಂಗ್ವೇಜಿಂದ ಬಂದರೂ ಕೂಡ, ಸೊ ನಮ್ಮ ಕನ್ನಡ ಸಿನಿಮಾ ಒಬ್ಬ ಹೊಸ ನಟ ಬಂದು ಕೂಡ ರಿಲೀಸ್ ಮಾಡಿದರೆ ಅದನ್ನ ಎತ್ತಬಾರ್ದು ನೀವು. ಯಾಕೆ ಅಂದರೆ ಅವರು ಕನ್ನಡಿಗರು, ಕನ್ನಡ ಸಿನಿಮಾನ ಕನ್ನಡ ಥಿಯೇಟ್ರಲ್ಲೇ ಬಿಟ್ಟಿಲ್ಲ ಅಂದರೆ ನೀವು, ಸೊ ಅವ್ರು ಹೆಂಗೆ ಬೆಳಿಬೇಕು? ಇನ್ನೂ ಹೊಸದಾಗಿ ಬಂದಿರ್ತಾರೆ ಬಿಡಿ, ಸ್ಟಾರ್ಗಳು ಬಿಡಿ, ಒಂದು ವಾರದಲ್ಲಿ ಅವ್ರು ಹಾಕಿರೋ ದುಡ್ಡೆಲ್ಲ ಬಂದ್ಬಿಡತ್ತೆ. ಬಟ್ ನಾನು ಹೊಸ ಹೊಸ ಹೀರೋಗಳ ಬಗ್ಗೆ, ಹೊಸ ಹೊಸ ಡೈರೆಕ್ಟರ್ಗಳು, ಹೊಸ ಹೊಸ ಪ್ರೊಡ್ಯೂಸರ್ಗಳು ಬಂದಿರ್ತಾರೆ, ಅವ್ರು ಎಷ್ಟು ಕನಸು ಇಟ್ಕೊಂಡು ಬಂದಿರ್ತಾರೆ. ಸೊ ನೀವು ಈ ರೀತಿ ಮಾಡಿದಾಗ ಸೊ ಅವ್ರಿಗೆ ಅನ್ಯಾಯ ಆಗುತ್ತೆ. ಹಾಗೆ ಬೇರೆ ಬೇರೆ ಸ್ಟೇಟಿಂದ ಬಂದಿರೋರಿಗೆ ಓಕೆ ಕೊಡೋಣ, ಯಾಕಂದರೆ ನಾವು ಇವಾಗ ಪ್ಯಾನ್ ಇಂಡಿಯಾ ಆ ಲೆವೆಲಲ್ಲಿ ಮೂವಿಗಳು ಮಾಡ್ತಾ ಇದೀವಿ, ನಾವು ಅವ್ರ ಸ್ಟೇಟ್ಗಳಿಗೆ ಹೋಗಬೇಕು, ನಮಗೂ ಅವ್ರ ಸಪೋರ್ಟ್ ಬೇಕಾಗುತ್ತೆ. ಬಟ್ ನಮ್ಗೆ ಸಪೋರ್ಟ್ ಕೊಡ್ತಾ ಇಲ್ವೇ? ಸೊ KGF, Kantara ಏನಾಯಿತು, ಹೈಪ್ ಕ್ರಿಯೇಟ್ ಮಾಡಿ ಕನ್ನಡ ಸಿನಿಮಾನ ಒಂದು ರೇಂಜ್ಗೆ ಎತ್ಕೊಂಡು ಹೋಯ್ತು ಅಂದಾಗ ನಮ್ಮ Dboss ಅವರು ಕಾಟೇರ ಸಿನಿಮಾ ಇರ್ಬೋದು, ಕ್ರಾಂತಿ ಇರ್ಬೋದು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೋಸ್ಟ್ಲಿ ಡಬ್ ಮಾಡಿಬಿಟ್ಟಿದ್ರು ಅನ್ಸುತ್ತೆ ಹಿಂದಿಯಲ್ಲೇ. ಸೊ ಆಮೇಲೆ ನಮ್ಮದು ಕ್ರಾಂತಿ ಇರ್ಬೋದು, ನಮ್ಮದು Dboss ಅವ್ರದ್ದು. ಸೊ ಆಮೇಲೆ ರಾಬರ್ಟ್ ಇರ್ಬೋದು, ರಾಬರ್ಟ್ ಟೈಮಲ್ಲಿ ಕೂಡ ಥಿಯೇಟರ್ ಸಮಸ್ಯೆ ಮಾಡಿದ್ರು. ಸೊ ಇದೆಲ್ಲ ನೋಡಿಕೊಂಡು ನೀವು ಎಚ್ಚರಿಕೆ ವಹಿಸ್ಬೇಕಾಗತ್ತೆ. ಸೊ ಕನ್ನಡ ಚಿತ್ರರಂಗದ ವಾಣಿಜ್ಯ ಮಂಡಳಿ ಏನಿದ್ದೀರಾ ಅವರು, ಹಾಗೆ ಈ Alluarjun ಏನಿದ್ದಾರೆ ಕರ್ನಾಟಕಕ್ಕೆ ಪ್ರಮೋಷನ್ ಬಂದಾಗ ಖಂಡಿತ ಅವ್ರು ಕನ್ನಡದಲ್ಲೇ ಮಾತಾಡಬೇಕು. ಹಾಗೆ ಈ ಮೀಡಿಯಾಗಳು ಏನಿದ್ದೀರಾ ನೀವು ಅವ್ರನ್ನ ಕರ್ನಾಟಕಕ್ಕೆ ಬಂದಿದ್ದೀರಾ ಸರ್, ಕನ್ನಡದಲ್ಲಿ ಮಾತಾಡಿ ಸರ್, ನಾವು ಕನ್ನಡದಲ್ಲಿ ಕ್ವಶನ್ ಕೇಳ್ತೀವಿ, ನೀವು ಕನ್ನಡದಲ್ಲಿ ಆನ್ಸರ್ ಮಾಡಿ ಅಂತೇಳಿ. ಯಾಕೆಂದರೆ ತಮಿಳಲ್ಲಿ ಕೂಡ ಅದೇ ರೀತಿ ಆಗಿದೆ. ಸೊ ನೀವು ಕೂಡ ಅದೇ ರೀತಿ ಮಾಡಬೇಕು ಅಂತ ಕೇಳ್ಕೊತೀನಿ.